ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನರಸಿಂಹ ಸರಸ್ವತಿ ಗುರುಗಳು ವೈಜನಾಥ ಕ್ಷೇತ್ರದಲ್ಲಿ ಅದೇಕೆ ಗುಪ್ತವಾಗಿ ಉಳಿದರು ಹಾಗೂ ಅವರ ಜೊತೆಯಲ್ಲಿದ್ದ ಅವರ ಶಿಷ್ಯರಿಂದಲೂ ಆಗ ಎಲ್ಲಿಗೆ ಹೋದರು? ದಯವಿಟ್ಟು ವಿವರವಾಗಿ ತಿಳಿಸುವ ಕೃಪೆ ಮಾಡಬೇಕೆಂದು ನಾಮಧಾರಕನಿಗೆ ಭಕ್ತಿ ಕುತೂಹಲದಿಂದ ಪ್ರಶ್ನೆ ಮಾಡಲು ಸಿದ್ಧಮುನಿಯು ಈ ರೀತಿಯಾಗಿ ಹೇಳತೊಡಗಿದರು. ನಾಮಧಾರಕನೇ, ದಿನೇ ದಿನೇ ಗುರುಗಳಿಗೆ ಭಕ್ತರ ಸಂಖ್ಯೆ ಬೆಳೆಯುತ್ತಾ ಹೊರಟಿತು. ಅವರ ಅವತಾರಿ ಪುರುಷರೆಂದು ವಾರ್ತೆಯನ್ನು ಎಲ್ಲೆಡೆ ಹಬ್ಬಿ ಹಬ್ಬಿ ಹೋಗಿತ್ತು. ಹೀಗಾಗಿ ಜನರು ಅನೇಕ ಕಾಮನೆಗಳನ್ನು ಹೊತ್ತುಕೊಂಡು ಗುರುಗಳಿಗೆ ಅವುಗಳಿಗೆ ಅನಾಯಾಸ ಫಲ ದೊರಕಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ಗುರುಗಳಿದ್ದಲ್ಲಿಗೆ ಹುಡುಕಿಕೊಂಡು ಬರತೊಡಗಿದರು. ಅಂಥವರಲ್ಲಿ ಸಾಧುಗಳು ಇರುತ್ತಿದ್ದರು, ಸಾಧ್ವಿಗಳು ಇರುತ್ತಿದ್ದರು. ಧೂರ್ತಧಾರರಾದ ಕೆಲವರು ಸ್ವಾರ್ಥ ಸಾಧನೆಗಾಗಿ ಗುರುಗಳ ಸೇವಕರಾಗಿ ಹತ್ತಿದರು. ಇಂಥವರೆಲ್ಲರೂ ದೊರೆಯಲಾರದ ಫಲಗಳನ್ನು ಬಯಸಿ ಸುಮ್ಮ ಸುಮ್ಮನೆ ಗುರುಗಳಿಗೆ ಪೀಡಿಸ ಹತ್ತಿದರು. ಅದಕ್ಕಾಗಿಯೇ ಗುರುಗಳು ಈ ಕೆಲವು ದಿನಗಳ ಗುಪ್ತವಾಗಿ ಉಳಿಯಲು ಮನಸ್ಸು ಮಾಡಿದರು. ಯಾಕೆಂದರೆ ಆಸೆ ಎಂಬುದು ಬಲು ಕೆಟ್ಟದ್ದು, ಅದಕ್ಕೆ ಮಿತಿ ಎಂಬುದೇ ಇರುವುದಿಲ್ಲ. ಪರಶುರಾಮನ ಕ್ಷತ್ರಿಯರೆಂದು ಭೂಮಂಡಲವನ್ನೆಲ್ಲ ಗೆದ್ದು ಬ್ರಾಹ್ಮಣರಿಗೆ ದಾನ ಮಾಡಿದರು ಸಹಿತ ಅವರ ಆಸೆ ಹಿಂಗಲಿಲ್ಲ. ಆತನ ಪಶ್ಚಿಮ ಸಮುದ್ರ ತೀರಕ್ಕೆ ಹೋಗಿ ಕುಳಿತನು. ಆಸೆ ಬುರುಕರಾದ ಕೆಲವು ವಿಪ್ರರು ಅಲ್ಲಿಗೆ ಹೋಗಿ ಇನ್ನಷ್ಟು ಭೂಮಿಯನ್ನು ನಮಗೆ ದಾನ ನೀಡು ಎಂದು ಕೇಳತೊಡಗಿದರು. ಅವರ ಆಸೆಯಿಂದ ಬೇಸತ್ತು ಪರಶುರಾಮನು ತಾನು ಕುಳಿತ ಸ್ಥಳವನ್ನು ಅವರಿಗೆ ಕೊಟ್ಟು ತಾನು ಸಮುದ್ರದ ಮಧ್ಯಕ್ಕೆ ಹೋಗಿ ಗೌಪ್ಯ ಕುಳಿತು ಬಿಟ್ಟರು. ಅದರಂತೆ ನಮ್ಮ ಗುರುಗಳು ಇಂಥ ಆಸೆ ಬುರುಕ ಭಕ್ತರ ಸಲುವಾಗಿ ಬೇಸತ್ತು ಗುಪ್ತವಾಗಿ ಉಳಿಯಲಿಚ್ಛಿಸಿದರು. ಒಂದು ದಿನ ಅವರು ಎಲ್ಲ ಶಿಷ್ಯರನ್ನು ಹತ್ತಿರ ಕರೆದು, ಶಿಷ್ಯೋತ್ತಮರೇ, ನೀವೆಲ್ಲರೂ ಈಗ ತೀರ್ಥಯಾತ್ರೆಗೆ ಹೊರಟು ಹೋಗಿರಿ. ಭರತವರ್ಷದ ವಿವಿಧ ಕ್ಷೇತ್ರಗಳಲ್ಲಿ ಸಂದರ್ಶಿಸಿ ಅಲ್ಲಿಯ ಮಹಿಮೆ ತಿಳಿದುಕೊಳ್ಳಿರಿ. ನಾವು ಕೆಲವು ಕಾಲ ಗುಪ್ತವಾಗಿ ಉಳಿಯುತ್ತೇವೆ. ಮುಂದೆ ಬರುವ ಮಹಾ ಬಹುಧಾನ್ಯ ಸಂವತ್ಸರ ನಾವು ಶ್ರೀಶೈಲಕ್ಕೆ ಬರುತ್ತೇವೆ. ಆಗ ನೀವೆಲ್ಲರೂ ಬಂದು ನಮಗೆ ಭೇಟಿಯಾಗಿರಿ ಎಂದು ಆಜ್ಞಾಪಿಸಿದರು. ಆಗ ಎಲ್ಲ ಶಿಷ್ಯರು ಅವರ ಆಜ್ಞೆಯಂತೆ ಗುರುಗಳಿಗೆ ನಮಸ್ಕರಿಸಿ ಒಬ್ಬೊಬ್ಬರಾಗಿ ಹೊರಟು ಹೋದರು. ಗುರುಗಳು ಸಿದ್ಧನಾಮಕ ನಾದ ಒಬ್ಬನನ್ನು ಸೇವೆಗಾಗಿ ಹತ್ತಿರ ಉಳಿಸಿಕೊಂಡು ವೈಜನಾಥ ಕ್ಷೇತ್ರದಲ್ಲಿ ಒಂದು ವರ್ಷದ ಪರ್ಯಂತ ಗುಪ್ತವಾಗಿ ಉಳಿದರಂಬಲಿಗೆ ಸಾರರೂಪ ಗುರುಚರಿತ್ರೆ 15ನೇ ಅಧ್ಯಾಯ ಮುಕ್ತಾಯವಾಯಿತು. ಹರಿ ಓಂ ಶ್ರೀ ಗುರುಭ್ಯೋ ನಮೋ ನಮಃ. ಅವಧೂತ ಚಿಂತನ ಶ್ರೀ ಗುರು ದೇವದತ್ತ 16ನೇ ಅಧ್ಯಾಯ ಪ್ರಾರಂಭವಾಗ್ತಾ ಇದೆ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾಮಧಾರಕನಿಗೆ ಗುರುಗಳು ನೈಜನಾಥ ಕ್ಷೇತ್ರದಲ್ಲಿರುವಾಗ ಒಂದು ದಿನ ಮುನಿ ವೇಷ ಒಬ್ಬ ಬ್ರಾಹ್ಮಣರು ಬಳಿಗೆ ಬಂದು ಮತ್ತು ಭಕ್ತಿಯಿಂದ ಗುರುಗಳನ್ನು ಕುರಿತು, ಮಹಾತ್ಮ, ನಿನ್ನ ದರ್ಶನದಿಂದ ನಾನು ಪಾವನನಾದೆನು. ನಾನು ಬೇಕಾದಷ್ಟು ಶ್ರಮವಹಿಸಿ ತಪೋನಾಚರಿಸಿದೆನು. ನನಗೆ ಜ್ಞಾನೋದಯ ಅಥವಾ ಆತ್ಮ ಸಾಕ್ಷಾತ್ಕಾರಗಳು ದೊರೆಯದಾಗಿದೆ. ಸರ್ವ ಸಮರ್ಥನಾದ ನೀನೇ ನನಗೆ ಸರಿಯಾದ ಮಾರ್ಗದರ್ಶನ ಮಾಡಿ ಉದ್ಧರಿಸಬೇಕು ಎಂದು ಪ್ರಾರ್ಥಿಸಿಕೊಂಡನು. ಗುರುಗಳು ಕ್ಷಣಕಾಲ ಆತನನ್ನು ರಕ್ಷಿಸಿ, ನೀನು ಗುರು ಇಲ್ಲದೆ ಮುನಿ ಆದದ್ದಾದರೂ ಎಂದು ಪ್ರಶ್ನೆ ಮಾಡಿದರು. ಅದಕ್ಕೆ ಆ ಬ್ರಾಹ್ಮಣನು ದುಂಕದಿಂದ, ಸ್ವಾಮಿ, ನನಗೊಬ್ಬ ಗುರು ಇದ್ದನು. ಆದರೆ ಆತನ ಬಹಳ ನಿಷ್ಠೂರನಾಗಿದ್ದನು. ಮೇಲಿಂದ ಮೇಲೆ ಬಿರುನುಡಿಗಳನ್ನಾಡಿ ನನ್ನ ಮನಸ್ಸಿಗೆ ನೋವನ್ನುಂಟು ಮಾಡುತ್ತಿದ್ದನು. ನಾನು ನನ್ನ ಮೇಲೆ ಗುರುಗಳ ಕೃಪೆ ಇಂದು ಆದಿತ್ತು ನಾಳೆ ಆದಿತ್ತು ಎಂದು ಯೋಚಿಸುತ್ತಾ ಬಹುದಿನಗಳವರೆಗೂ ಆತನ ಸೇವೆ ಮಾಡಿದನು. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಅದಕ್ಕಾಗಿ ನನಗವನು ಮೇಲೆ ಸಿಟ್ಟು ಬಂತು. ಸಾರಿಗೆ ಎತ್ತಿನಂತೆ ಇವನ ಸೇವೆ ಮಾಡುವುದಕ್ಕಿಂತ ಸ್ವತಂತ್ರವಾಗಿ ಏನಾದರೂ ಪ್ರಯತ್ನ ಮಾಡಿದರಾಯಿತೆಂದುಕೊಂಡು ಆತನ ಆಶ್ರಮದಿಂದ ಹೊರಟು ಬಂದು 18 ವರ್ಷಗಳ ಗತಿಸಿದವು ಹೋದೆನು. ನಾ ಪ್ರಯತ್ನ ಮಾಡಿದರೂ ನನ್ನ ತಪಸ್ಸು ಸಿದ್ಧಿಸದಾಗಿದೆ ಎಂದು ಇದ್ದ ವಿಷಯ ಇದ್ದಂತೆ ತಿಳಿಸಿಬಿಟ್ಟನು. ಆ ಗುರುಗಳು ಆತನ ಮಾತನ್ನು ಕೇಳಿ ಸಿಟ್ಟಿಗೆದ್ದರು. ಎಲ್ಲೋ ಆತ್ಮಘಾತುಕನೇ, ನೀನೆಂಥ ಮೂರ್ಖನಾಗಿರುವೆ? ಉಣ್ಣುವ ಸ್ಥಳದಲ್ಲಿ ಹೇಸಿಗೆಯನ್ನು ಮಾಡಿಕೊಂಡು ಇದು ನನ್ನ ಪ್ರಾರಬ್ಧ ಎಂದು ನುಡಿದಂತಿದೆ ನಿನ್ನ ವಿಚಾರ. ನಿನ್ನಲ್ಲಿರುವ ದೋಷವನ್ನು ತಿದ್ದಿಕೊಳ್ಳಲು ಪ್ರಯತ್ನಿಸಿದ ಗುರುವಿನಲ್ಲಿಯೇ ಗುಣದೋಷಗಳನ್ನು ಎತ್ತಿ ಆಡಲು ಪ್ರಯತ್ನಿಸುತ್ತಿವೆಯಾ? ಅಂದ ಮೇಲೆ ನಿನ್ನಂಥ ಗುರುದ್ರೋಹಿಗೆ ಎಂದೂ ಜ್ಞಾನವು ಸಿದ್ಧಿ ಆಗಲಾರದು. ಗುರುವನ್ನು ತ್ಯಜಿಸಿ ಬಂದ ನೀನು ಇಹಪರ ಎರಡಕ್ಕೂ ಸಲ್ಲದೆ ತ್ರಿಶಂಕುವಾಗಿರುವೆ. ಗುರು ಸೇವೆಯಲ್ಲಿ ಬೇಸರನ್ನಿಸುವ ನಿನಗೆ ಆತ್ಮೋದ್ಧಾರದ ದಾರಿ ಸಿಗದಾದರೂ ಹೇಗೆ? ಈ ಬಗ್ಗೆ ನಿನಗೊಂದು ಚರಿತ್ರೆಯನ್ನು ಹೇಳುವೆನು ಕೇಳು. ದ್ವಾಪರ ಯುಗದ ಕೊನೆಯ ಭಾಗದಲ್ಲಿ ಧೌಮ್ಯ ಎಂಬ ಬ್ರಹ್ಮಜ್ಞಾನಿಗಳಾದ ಮುನಿಗಳಿದ್ದರು. ಅವರ ಬಳಿಯಲ್ಲಿ ಅರುಣ ಬೈದ, ಉಪಮನ್ಯು ಹೀಗೆ ಮೂರು ಜನ ಶಿಷ್ಯರು ನಿಷ್ಠೆಯಿಂದ ಗುರುಸೇವೆ ಮಾಡಿಕೊಂಡಿದ್ದರು. ಒಂದು ದಿನ ಗುರುಗಳು ಶಿಷ್ಯರಲ್ಲಿ ನಿಷ್ಠೆಯಾಗಿ ಪರೀಕ್ಷಿಸುವುದಕ್ಕಾಗಿ ಅರುಣ ಕರೆದು, ಎಲ್ಲೋ ನಮ್ಮ ಭತ್ತದ ಗದ್ದೆಯಲ್ಲಿ ನೀರೇ ನಿಲ್ಲದಾಗಿದೆ, ಅದಕ್ಕಾಗಿ ನೀನು ಗದ್ದೆಗೆ ಹೋಗಿ ಗದ್ದೆಯ ತುಂಬ ಸರಿಯಾಗಿ ನೀರು ನಿಲ್ಲುವಂತೆ ವ್ಯವಸ್ಥೆ ಮಾಡಿ ಎಂದು ಹೇಳಿದರು. ಅರುಣನು ಗುರುವಾಜ್ಞೆಯಂತೆ ನಿಷ್ಠೆಯಂತೆ ಹೇಳಿಕೊಂಡು ಗದ್ದೆಯನ್ನು ಬಂದನು. ಗುರುಗಳು ಗದ್ದೆಗೆ ಕಾಲುವೆಯಿಂದ ಸಾಕಷ್ಟು ನೀರನ್ನು ಹರಿದು ಬರುತ್ತಿತ್ತು. ಆದರೆ ಗದ್ದೆಯ ಒಡ್ಡು ಒಡೆದು ಹೋದದ್ದರಿಂದ ನೀರು ಅದರಲ್ಲಿಯೇ ಸ್ಥಿರವಾಗಿ ನಿಲ್ಲದು ಹೊರಟು ಹೋಗಿ ಬಿಡುತ್ತಿತ್ತು. ಅರುಣನು ಮೊದಮೊದಲು ಆ ಒಡ್ಡನ್ನು ಕಲ್ಲು ಮಣ್ಣುಗಳಿಂದ ಪ್ರತಿಬಂಧಿಸಲು ಪ್ರಯತ್ನ ಮಾಡಿದರು. ಆದರೆ ನೀರಿನ ಸೆಳೆಯು ಹೆಚ್ಚಿಗೆ ಇದ್ದ ಪ್ರಯುಕ್ತ ಈತ ಹಾಕಿದ್ದ ಕಲ್ಲು ಮಣ್ಣುಗಳೆಲ್ಲವೂ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುತ್ತಿದ್ದವು. ಗದ್ದೆಯಲ್ಲಿ ಏನಾದರೂ ಪ್ರಯತ್ನ ಮಾಡಿ ನೀರು ತುಂಬಿಸಲೇಬೇಕೆಂದು ಆ ಗುರುವಾಜ್ಞೆಯಾಗಿತ್ತು. ಗುರುವಾಜ್ಞೆ ವೇದವಾಕ್ಯದಿಂದ ಶ್ರೇಷ್ಠಗಳಿಂದವಾದದ್ದು ಎಂಬ ಭಾವನೆಯಿಂದ ವರುಣನು ಮನಸ್ಸಿನಲ್ಲಿ ಅದಕ್ಕಾಗಿಯೇ ಆತನು ಒಂದು ಉಪಾಯವನ್ನು ಕಂಡುಹಿಡಿದು ಗದ್ದೆಯ ಬದುವನ್ನು ನೀರು ಕೊಚ್ಚಿಕೊಂಡು ಹೋಗುತ್ತಿದ್ದರ ಸ್ಥಳದಲ್ಲಿ ತಾನು ಅಡ್ಡವಾಗಿ ಮಲಗಿಬಿಟ್ಟನು. ಅದರ ಪರಿಣಾಮವಾಗಿ ಗದ್ದೆಯಲ್ಲಿ ಮೆಲ್ಲ ಮೆಲ್ಲನೆ ನೀರು ಏರತೊಡಗಿದು. ಸ್ವಲ್ಪ ಸಮಯದಲ್ಲಿ ಗದ್ದೆಯ ತುಂಬ ಕೆರೆಯು ತುಂಬ ನಿಂತು ಬಿಟ್ಟಿತು. ಮಧ್ಯಾಹ್ನದ ಅರುಣನು ಊಟಕ್ಕೆ ಆಶ್ರಮಕ್ಕೆ ಹೋಗಲಿಲ್ಲ. ಸಂಜೆಯಾಯಿತು, ಅರುಣನು ಮೇಳಲಿಲ್ಲ. ತಾನು ಮೇಲಕ್ಕೆದ್ದೆ ಗದ್ದೆಯಲ್ಲಿ ನೀರೆಲ್ಲ ಮತ್ತೆ ಹೊರಗೆ ಹೋಗಿಬಿಡುವುದು, ಅದರಿಂದ ಗುರುವಾಜ್ಞೆ ಭಂಗವಾಗುವುದು ಎಂಬುದು ಅರುಣನ ವಿಚಾರವಾಗಿತ್ತು. 3 ತಾಸು ರಾತ್ರಿಯಾದರೂ ಅರುಣನು ಆಶ್ರಮಕ್ಕೆ ತಿರುಗಿ ಬಾರದಿರಲು ಗುರುಗಳು ಕಳವಳಗೀಡಾದರು. ತಮ್ಮ ಶಿಷ್ಯರೊಬ್ಬರನ್ನು ಸಂಗಡ ಕರೆದುಕೊಂಡು ತಾವೇ ಕೈಯಲ್ಲಿ ದಿವಿಟಿಗೆ ಹಿಡಿದುಕೊಂಡು ಅರುಣನ್ನು ಹುಡುಕುತ್ತಾ ಗದ್ದೆಯ ಬಳಿಗೆ ಬಂದರು. ಗದ್ದೆಯ ನೀರಿನಿಂದ ತುಂಬಿ ತುಳುಕುತ್ತಿರುವುದನ್ನು ನೋಡಿ ಆನಂದಿತರಾದರು. ಆದರೆ ಅವರಿಗೆ ತಮ್ಮ ಶಿಷ್ಯನೆಲ್ಲಿರುವನೆಂಬುದು ಸುಳಿವೇ ಸಿಗಲಿಲ್ಲ. ದಿವಿಟಿಗೆಯ ಬೆಳಕಿನಲ್ಲಿ ಅತ್ತಿತ್ತ ಹುಡುಕಾಡುತ್ತಾ, ಮಗು ಅರುಣ, ಎಲ್ಲಿದ್ದೀಯೋ ಎಂದು ಗಟ್ಟಿಯಾಗಿ ಕೂಗಿ ಕೆಳಗತೊಡಗಿದರು. ಗುರುಗಳು ಧ್ವನಿಯನ್ನಾಲಿಸಿದ ಅರುಣನು ಮಲಗಿದಿಂದಲೇ ಕೂಗಿ ಹೇಳಿದನು, ಗುರುಗಳೇ, ನಾನು ಒಡೆದ ಒಡ್ಡಿನ ಮೇಲೆ ಬಳಿ ಇದ್ದೇನೆ. ನಾನು ಎದ್ದರೆ ನೀರೆಲ್ಲ ಹೊರಟು ಹೋಗುತ್ತದೆ. ಅದಕ್ಕಾಗಿ ದಯವಿಟ್ಟು ತಾವೇ ಇಲ್ಲಿಯವರೆಗೆ ಬರುವ ಕೃಪೆ ಮಾಡಬೇಕೆಂದು ಶಿಷ್ಯನು ಧ್ವನಿಯನ್ನಾಲಿಸಿದನು. ಗುರುಗಳು ಅಲ್ಲಿಗೆ ಧಾವಿಸಿ ಬಂದು ಅರುಣನ ನಿಷ್ಠೆಯಿಂದ ಸಂತೃಪ್ತರಾಗಿ ಅವರು ಆತನ ಮೇಲೆ ಹಬ್ಬಿಸಿ ಆನಂದಾಶ್ರುಗಳನ್ನು ಧರಿಸಿ ಬಿಗಿದಪ್ಪಿಕೊಂಡನು. ಮಗು, ನಿನ್ನ ಗುರು ಭಕ್ತಿಗೆ ನಾವು ಮೆಚ್ಚಿದ್ದೇವೆ. ನಿನಗೆ ವೇದಶಾಸ್ತ್ರ ಪಾರಂಗತ ಸಂಪೂರ್ಣ ಜ್ಞಾನ ಉಂಟಾಗಲಿ. ನಿನ್ನ ಮನೆಗೆ ಹೋಗಿ ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿ ಸುಖವಾಗಿ ಬಾಳು ಎಂದು ಆಶೀರ್ವದಿಸಿದರು. ಕೂಡಲೇ ಅರುಣನಿಗೆ ಜ್ಞಾನೋದಯವಾಯಿತು. ಆತನು ಭಕ್ತಿಯಿಂದ ಗುರುಗಳ ನಮಸ್ಕರಿಸಿ ತನ್ನ ಊರಿಗೆ ಹೊರಟು ಹೋದನು. 2 ಕಾಲಗಳ ತಿಂಗಳ ಗತಿಸಿದ ಗುರುಗಳು ಭತ್ತದ ಪೈರು ಮಾಗಿ ನಿಂತಿದ್ದು. ಧೌಮ್ಯ ಋಷಿಗಳು ಭತ್ತದ ಪೈರನ್ನು ಕೊಯ್ದು ಒಕ್ಕಲಿಗೆ ಮಾಡಿಕೊಂಡು ಬಂಡಿಯಲ್ಲಿ ಹೇರಿಕೊಂಡು ಬರಬೇಕೆಂದು ಆಜ್ಞೆ ಮಾಡಿದರು. ಗುರುಗಳ ಆಶ್ರಮದಲ್ಲಿ ಬಂಡಿಗೆ ಹೊಡಲು ಒಂದು ಕೋಣವಿತ್ತು. ಬೈಂದನು ಆ ಕೋಣವನ್ನು ಒಂದು ಕಡೆ ಕೂಡಿಕೊಂಡು ಇನ್ನೊಂದು ಕಡೆ ನೊಗವನ್ನು ತಾನೇ ಜಗ್ಗುತ್ತಾ ಗದ್ದೆಯವರೆಗೆ ಬಂಡಿಯೊಳನ್ನು ಎಳೆದುಕೊಂಡು ಹೋದನು. ಆ ಸರಸರನೆ ಭತ್ತವನ್ನು ಕೊಯ್ದು ಒಂದ ಕಡೆ ಕಣ ಮಾಡಿ ಭತ್ತವನ್ನು ಬಡಿದು ತೂರಿ ಒಕ್ಕಲಿಗೆ ಮಾಡಿದನು. 7-8 ಚೀಲಗಳಷ್ಟು ಭತ್ತದ ರಾಶಿಯನ್ನೆಲ್ಲ ಚೀಲಗಳಲ್ಲಿ ತುಂಬಿ ಬಂಡಿಗೆ ಹೇರಿಕೊಂಡು ಬಂದ ಒಂದು ಕಡೆಗೆ ಜತ್ತಿಗೆ ಹಚ್ಚಿ ಕೋಣವನ್ನು ಹೊಡೆದನು. ಮತ್ತೊಂದು ಕಡೆ ನೊಗವನ್ನು ಜತ್ತಿಗೆಯಿಂದ ತಾನೇ ಕುತ್ತಿಗೆ ಬಿಗಿದುಕೊಂಡು ಕೋಣವೊಂದೊಂದಿಗೆ ಬಂಡಿ ಎಳೆಯುತ್ತಾ ಆಶ್ರಮದ ಕಡೆಗೆ ನಡೆಯುವುದನು. ಇಷ್ಟಾಗುವುದರಲ್ಲಿ ನೆತ್ತ ಕೆತ್ತಲಾಗಿ ಹೋಗಿತ್ತು. ಊಟದ ಪರಿವೇ ಕೂಡ ಇಲ್ಲದೆ ದುಡಿದುದರಿಂದ ಬೈಂದನಿಗೆ ಅಷ್ಟು ಬೇಗ ಕಾಳ ನೊಕ್ಕಲು ಸಾಧ್ಯವಾಗಿತ್ತು. ಕತ್ತಲೆಯಲ್ಲಿ ಬಂಡಿನೊಳಗೆಂದುಕೊಂಡು ಬರುವಾಗೆ ಬಂಡಿಯ ಗಾಲಿಗಳು ಒಂದು ಕಡೆಗೆ ಹುದಲಿನಲ್ಲಿ ಸಿಕ್ಕಿಕೊಂಡವು. ಕೋಣವನ್ನು ಹುರಿದುಂಬಿಸಿದ ತಾನೂ ಸಂಪೂರ್ಣವಾಗಿ ಶಕ್ತಿ ಕೊಟ್ಟು ಹುದಲಿಗೆ ಸಿಕ್ಕ ಬಂಡಿಯನ್ನು ಕೀಳಲೆತ್ನಿಸಿಕೊಂಡು ತೊಡಗಿದನು. ಆದರೆ ಕುತ್ತಿಗೆಗೆ ಬಿಗಿದುಕೊಂಡಿದ್ದ ಆ ಜತ್ತಿಗೆಯು ಈತನಿಗೆ ಉರುವಾಲಾಗಿ ಸಂಕಟ ತೊಡಗಿದನು. ಅಷ್ಟರಲ್ಲಿ ಆತನು ಹುಡುಕುತ್ತಾ ಬಂದ ಧೌಮ್ಯ ಋಷಿಗಳು ಆತನ ಕೊರಳಿಗೆ ಬಿದ್ದಿರುವ ಜತ್ತಿಗೆಯನ್ನು ಉರುವಲನ್ನು ಕತ್ತರಿಸಿ ತೆಗೆದು ಶಿಷ್ಯರ ನಿಷ್ಠೆಯನ್ನು ಮೆಚ್ಚಿ ಆಶೀರ್ವಾದದಿಂದ ಸಕಲ ವಿದ್ಯೆಗಳನ್ನು ಕರುಣಿಸಿ ಇನ್ನು ಮೇಲೆ ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿ ಸುಖದಿಂದ ಬಾಳು ಎಂದು ಅನುಗ್ರಹಿಸು. ಇನ್ನು ಧೌಮ್ಯ ಋಷಿಗಳು ಮೂರನೇ ಶಿಷ್ಯನಾದ ಅವು ಉಪಮನ್ಯುವಿನ ಚರಿತ್ರೆಯನ್ನು ಕೇಳು. ಬುದ್ಧಿವಂತನಾದ ಈತನಿಗೆ ಹಸಿವೆಯನ್ನು ತಡೆಯಲಾಗುತ್ತಿರಲಿಲ್ಲ. ಗುರುಗಳು ಈತನಿಗೆ ಆಕಳುಗಳನ್ನು ಮೇಯಿಸಿಕೊಂಡು ಬರುವ ಕೆಲಸವನ್ನು ಹಚ್ಚಿದರು. ಮಧ್ಯಾಹ್ನದ ವೇಳೆಗೆ ಹಸಿವೆಯನ್ನು ತೊಡಗೊಡನೆ ಇವನು ಆಕಳುಗಳನ್ನು ಆಶ್ರಮಕ್ಕೆ ಕರೆದುಕೊಂಡು ಬಂದು ಬಿಡುತ್ತಿದ್ದನು. ಅವನ ಆಶ್ರಮಕ್ಕೆ ಹೊಟ್ಟೆ ಬಿರಿಯುವಂತೆ ಊಟ ಮಾಡುತ್ತಿದ್ದನು. ಇದನ್ನು ಗಮನಿಸಿದ ಧೌಮ್ಯರು, ಎಲ್ಲೋ ನೀನು ಮಧ್ಯಾಹ್ನದ ವೇಳೆಗೆ ಬಂದು ಬಿಡಬೇಡ, ಹೊತ್ತು ಮುಳುಗುವವರೆಗೆ ಹಸುಗಳನ್ನು ಮೇಯಿಸಿಕೊಂಡು ಬಾ ಎಂದು ಆಜ್ಞೆ ಮಾಡಿದರು. ಉಪಮನ್ಯು ವಿಧೇಯಂತೆ ಹಾಗೇ ಆಗಲಿ ಎಂದು ಗುರುಗಳು ಮರುದಿನ ಮಧ್ಯಾಹ್ನದ ವೇಳೆಗೆ.